ಯಾಕೆ ಇದನ್ನ ತೋರ್ಸಾತನಂದ್ರ ರೀ, ನೋಡ್ರಿ, ಯಾರ್ದ ಕರ್ಲ್ ಜಮೀನ್ ಐತಿ, ಯಾರ ನೀರ ಬಾಯಿ ನೀರ ಸೌಳು ನೀರ್ ಐತ್ರಿ, ಯಾರ್ದ ರಾಡಿ ನೀರ್ ಐತಿ, ಒಬ್ರ ಹೊಲ ಚಲೋ ಐತಿ, ಒಬ್ರ ಹೊಲ ಚಲೋ ಇಲ್ಲ, ಸೌಳು ಜಮೀನ್ ಐತಿ. ಅದಕ್ಕೆ ಇದನ್ನ ಚೆಕ್ ಮಾಡ್ಕೋಬೇಕ್ರಿ. ಇದನ್ನ ನಾವು ಚೆಕ್ ಮಾಡಿದ್ವಿ ಅಂದ್ರೆ ಪರ್ಸೆಂಟೇಜ್ ಹೆಂಗೆ ಬರುತ್ತೆ ಅದ್ರ ತಕ್ಕಂಗ ನಾವು ಜರ ಗೊಬ್ಬರ ಮಾಡಿದ್ರೆ ನಮ್ಮ ಹೊಲ ಚಂದಂಗೆ ಬೆಳೆದು ಬರ್ತೈತ್ರಿ. ಅದಕ್ಕಾಗಿ ಇದನ್ನ ನಿಮ್ಗೆ ನಾವು ತೋರ್ಸಾಕತ್ತನು. ಸಣ್ಣವರಿಂದ ಹಿಡಿದು ದೊಡ್ಡವ್ರ ತಗ ಮನ್ಯಾಗ ಇದನ್ನ ಮಾಡಿ ನೋಡ್ಲಿ ತಮ್ಮ ಹೊಲದ ಬಗ್ಗೆ ಅಂತ ಹೇಳಿ ಈ ವಿಡಿಯೋ ಮಾಡತ್ತನ ರೈತ ಬಾಂಧವ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ನೋಡ್ರಿ, ಎಂಟು ದಿವಸ ಆತು ವಿಡಿಯೋ ತಂದಿಲ್ಲ, ಸ್ವಲ್ಪ ಆರಾಮಿಲ್ಲಾಗಿತ್ತು, ಕೈ ಜರ ಕಟ್ಟಾಗಿತ್ತು. ಈಗ ಲೇಟಾಗಿ ವಿಡಿಯೋ ತಂದನ್ರಿ. ಈ ವಿಡಿಯೋ ಏನ್ ತಂದನಂದ್ರ, ಈಗಂತೂ ಬ್ಯಾಸಗಿ ದಿವಸ ಬತ್ರಿ, ಎಲ್ಲ ಹೊಲ ಖಾಲಿ ಆಗ್ಯಾವು. ಯಾರು ಪಲ್ಟಿ ನೇಗಿಲ ಹೊಡ್ಸಾತ್ತಾರೋ, ಯಾರು ಬಲ್ರಮ್ ಹಾಕ್ಸಾಕ್ತಾರೋ, ಮೂರ್ ತಿಂಗಳ ದಿನ ಹೊಲ ಖಾಲಿ ಇಡ್ತಾರೆ. ಆದ್ರ ನಮ್ಮ ಹೊಲದಾಗ ಸರಿಯಾಗಿ ಒಮ್ಮೊಮ್ಮೆ ಬೆಳೆ ಬರುದಿಲ್ರಿ. ಎಲ್ಲಿ ನಡು ಒಂದ್ ಸ್ವಲ್ಪ ಬರ್ತೈತಿ, ಎಲ್ಲಿ ದಂಡ್ಯಾಗ ಸ್ವಲ್ಪ ಕುಗ್ಗಿರ್ತೈತಿ, ಎಲ್ಲಿ ಅಂತ ಅಂದ್ರೆ ಭಾಳ ಚಂದ ಬಂದಿರ್ತೈತಿ. ಈಗ ನಾವು ಮಣ್ಣಿನ ಫಲವತ್ತತೆ ಚೆಕ್ ಮಾಡ್ಕೋಬೇಕ್ರಿ. ಏನ್ ಭಾಳ ಏನಿಲ್ರಿ, ಭಾಳ ಎರಡ್ನೂರು ರೂಪಾಯಿದಾಗ ನಮ್ಮ ಹೊಲದಾಗಿನ ಮಣ್ಣ ಫಲವತ್ತತೆ ಐತೋ ಇಲ್ಲೋ ಅಂತ ಹೇಳಿ ನಾವು ಚೆಕ್ ಮಾಡ್ಕೊಂಡ್ರಿ. ಚೆಕ್ ಮಾಡೋದೆಲ್ಲ ಡಿಕ್ಲೇರ್ ಆಗಿ ತೋರಿಸ್ತೇನ್ರಿ. ವಿಡಿಯೋ ದೊಡ್ಡದಾಗಬಹುದು, ಭಾಳ ದೊಡ್ಡದಾಗತ್ರ ಕಟ್ ಮಾಡ್ತಾನು, ಎರಡನೇ ಬಾಗಿನಾಗ ತೋರಿಸ್ತನು, ಕ್ಲಿಯರ್ ಆಗಿ ಹೇಳ್ಕೊಡ್ತೇನ್ರಿ. ನಮ್ಮ ಮನ್ಯಾಗ ನಾವು ಮಾಡ್ಕೋಬಹುದು, ಇಲ್ಲ ನಮ್ಮ ಹೊಲದಾಗ ಕುತ್ತಲ್ಲೇ ಮಾಡ್ಕೋಬಹುದು, ಯಾರು ಮಾಡ್ಕೋಬಹುದು, ಯಾರು ಸಾಲಿ ಕಲ್ತಾವ್ರ ಮಾಡ್ಬೇಕು ಅನ್ನೋದು ಇಲ್ರಿ. ಆಯ್ತು ರೈತ ಬಂದವ್ರೆ, ನಾ ಹೆಂಗ್ ಚೆಕ್ ಮಾಡ್ತಾನೋ, ಏನ್ ಮಾಡ್ತಾನೋ, ಮಣ್ಣಿಂದ ಎಷ್ಟು ಪರ್ಸೆಂಟೇಜ್ ಇರಬೇಕು ಅನ್ನೋದ ಈ ವಿಡಿಯೋದಾಗ ಹೇಳ್ಕೊಡ್ತೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸಬ್ರಾಗಿದ್ದೀರಂದ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಈ ವಿಡಿಯೋ ಕಂಟಿನ್ಯೂಟಿ ನೋಡ್ರಿ, ಎಲ್ಲರಿಗೂ ತಿಳಿದು ಬರ್ತೈತಿ. ನಮ್ಮ ಮಣ್ಣು ಅಲ್ಲಿ ಓದಿ ಇಲ್ಲಿ ಓದಿ ಚೆಕ್ ಮಾಡೋದು ಬೇಕಾಗಿಲ್ಲ, ನಮ್ಮ ಮನ್ಯಾಗ ಮಾಡೋಣ್ರಿ. ಮತ್ತು ವಿಡಿಯೋ ಎಂಡಿಂಗ್ದಾಗ ಹೇಳ್ತಾನು ಇದನ್ನ ಎಲ್ಲಿಂದ ತರಬೇಕು, ಹೆಂಗೆ ತರಬೇಕು ಅನ್ನೋದ, ಏನೇನು ಅನ್ನೋದ ಡಿಕ್ಲೇರ್ ಆಗಿ ತೋರಿಸ್ತೇನೆ. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋಣ ಬರ್ರಿ. ರೈತ ಬಾಂಧವ್ರೆ, ಮಣ್ಣಿನ ಫಲವತ್ತತೆ ಚೆಕ್ ಮಾಡ್ಬೇಕಾರ ಪಿ ಎಚ್ ಚೆಕ್ ಮಾಡ್ಬೇಕಂತಾರ್ರಿ. ಪಿ ಎಚ್ ಅಂದ್ರೆ ಏನ್ರಿ? ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅಂದ್ರ ಮಣ್ಣಿನ ರಸಸಾರ. ಈ ಮಣ್ಣಿನ ರಸಸಾರ ಹೆಂಗ್ ಚೆಕ್ ಮಾಡ್ಬೇಕು ಅನ್ನೋದ ನಾ ಡಿಕ್ಲೇರ್ ಆಗಿ ಹೊಲದಾಗ ಹೋಗ್ತನು, ಹೊಲದಾಗಿನ ಮಣ್ಣು ಎಲ್ಲಿದ ಎಲ್ಲಿ ತೆಗಿತನು ಅನ್ನೋದ ನಿಮಗೆ ತೋರಿಸ್ತನು, ಸ್ವಲ್ಪ ನೋಡ್ರಿ.
ಈಗ ನೋಡಾಕತ್ತಾರಲ್ರಿ ರೈತ ಬಾಂಧವ್ರೆ, ನಾ ಎಲ್ಲೆಲ್ಲಿ ಹೋಗಿ ಮಣ್ಣು ತೆಗಿಯಾತನು, ನಾನು ಎಲ್ಲಾ ನಾಲ್ಕು ಕಾರ್ನರ್ದಾಗಿಂದ ನಾಲ್ಕು ಜಾಗದಾಗಿಂದ ಮಣ್ಣು ತೊಗೊಂಡ್ರಿ ತೋಳಾಕತ್ತನು. ಇದೆಲ್ಲ ಕ್ಲಿಯರ್ ಆಗಿ ನೋಡ್ಕೊಳ್ರಿ ನೀವು. ಕ್ಲಿಯರ್ ನಡು ಬಂದು ಒಂದ್ಸಲ ತಗೋಬೇಕು. ಅಂದ್ರೆ ಟೋಟಲ್ ಒಂದ್ ಎಕರೆದಾಗ ಐದು ಜಾಗದಾಗಿನ ಮಣ್ಣು ತಗೋಬೇಕು. ನಾಲ್ಕು ಕಾರ್ನರ್ದಾಗಿಂದ ನಾಲ್ಕ, ನಡು ಒಂದ. ಈ ರೀತಿ ಐದು ಜಾಗದಾಗಿನ ಮಣ್ಣು ತಗೊಂಬಂದ ಹೆಂಗ ಮಾಡ್ಬೇಕು ಅನ್ನೋದು ಹೇಳ್ತೇನ್ರಿ. ಇಲ್ಲಿ ಬರ್ರಿ, ಇಲ್ಲಿ ನೋಡ್ರಿ ರೈತ ಬಾಂಧವ್ರೆ, ಐದು ಜಾಗದಾಗಿಂದ ಐದು ಮುಟ್ಟಿಗೆ ಮಣ್ಣು ತಂದನ್ರಿ. One two three four five ಇದ ನಡುವಿನ ಜಾಗದಾಗಿಂದ್ರಿ. ಇವ ಈ ಕಾರ್ನರ, ಈ ಕಾರ್ನರ, ಈ ಕಾರ್ನರ, ಈ ಕಾರ್ನರ, ಇವು ಟೋಟಲ್ ಐದು ತಗೊಂಡನ್ರಿ. ಐದು ಹೆಂಗ ಚೆಕ್ ಮಾಡಬೇಕು, ಮಣ್ಣಿನ ರಸಸಾರ ಎಷ್ಟು ಪಾಯಿಂಟ್ ಆಗಿರಬೇಕು ನೋಡ್ರಿ. ನಮ್ಮ ಮಣ್ಣಿನ ಫಲವತ್ತತೆ ಚೆನ್ನಾಗಿರ್ಬೇಕಾರ ಸಿಕ್ಸ್ ಪಾಯಿಂಟ್ ಫೈವ್ ದಿಂದ ಹಿಡ್ಕೊಂಡ ಸೆವೆನ್ ಪಾಯಿಂಟ್ ಟೂ ತಗ ನಡ್ದೈತ್ರಿ. ಇಷ್ಟ್ರ ಒಳಗ ನಮ್ಮ ಮಣ್ಣಿನ ರೇಂಜ್ ಇರಬೇಕ್ರಿ. ಈ ತರ ಮ್ಯಾಲೂ ಹೋಗಬಾರ್ದು, ಈ ತರ ತೆಳಗೂ ಹೋಗಬಾರ್ದು. ಈ ತರ ಮ್ಯಾಲ ಹೋದ್ರೆ ಏನ್ ಮಾಡ್ಬೇಕು, ಈ ತರ ತೆಳಗ್ ಹೋದ್ರೆ ಏನ್ ಮಾಡ್ಬೇಕು ಅಂತ ನಿಮಗೆ ಹೇಳ್ತೇನ್ರಿ. ಆದ್ರೆ ಈಗ ಮಣ್ಣು ಚೆಕ್ ಮಾಡೋಣ್ರಿ, ನಮ್ಮ ಮಣ್ಣಿನ ಪರ್ಸೆಂಟೇಜ್ ಎಷ್ಟೈತಿ, ಕರೆಕ್ಟ್ ಐತೋ ಇಲ್ಲೋ ನೋಡ್ರಿ. ಈಗ ಕರೆಕ್ಟ್ ಒಂದೊಂದು ಮುಟ್ಟಿಗೆ ತಗೊಂಡ್ನು, ಇದಕ್ಕೆ ನಾವು ನೀರ್ ಹಾಕೊಂಡ್ರಿ. ಆದ್ರೆ ಇಷ್ಟ ನೀರ್ ಹಾಕಬೇಕು, ಇಷ್ಟ ನೀರ್ ಹಾಕಬೇಕು ಅಂತ ಇಲ್ಲ, ಈ ತರ ತಕ್ಕಂಗ ನಾವು ಹಾಕೋಬಹುದ್ರಿ. ಈಗ ನಮ್ಮ ಹೊಲದಾಗಿನ ಐದು ಜಾಗದ ಮಣ್ಣಿಗೆ ನಾನು ನೀರ್ ಹಾಕಾತನ್ರಿ. ಈಗ ನೀರಂತೂ ಹಾಕಿನ್ರಿ. ಈಗ ಅದನ್ನ ಚೆಕ್ ಮಾಡ್ಬೇಕ, ಹತ್ರ ಕಿಟ್ ತಗೊಂಡ್ರಿ. ಈ ಕಿಟ್ ಹೆಸರು universal indicator paper. Universal indicator paper ನಿಮ್ಗೆ ಕ್ಲಿಯರ್ ಆಗಿ ಓಪನ್ ಮಾಡಿ ತೋರಿಸ್ತೇನ್ರಿ ನಾನು. ಇದು ಒಂದರಿಂದ ಹಿಡ್ಕೊಂಡ ಒಂದರಿಂದ ಹದಿನಾಲ್ಕರ ತನಕ ಇವ ಕಲರ್ ಚೇಂಜಸ್ ಅದಾವ್ರಿ. ನಮ್ಮ ಕಲರ್ ಹೆಂಗ ಚೇಂಜ್ ಆಗತೈತಿ ನೀರಿನ ಹಾಕಿದೊಳಕ ಅದ್ರ ತಕ್ಕಂಗ ನಾವು ಸೆಟ್ ಮಾಡಿ ನೋಡೋಣ್ರಿ. ನಮಗೆ ಬೇಕು ಆರರಿಂದ ಏಳರ ಒಳಗ್ರಿ. ಸಿಕ್ಸ್ ಪಾಯಿಂಟ್ ಫೈವ್ ದಿಂದ ಹಿಡ್ಕೊಂಡ ಏಳರ ತನಕ ನಡ್ದೈತ್ರಿ. ಇದು ಮುಂದೆ ಹಿಂದೆ ಆಗತೈತೋ ಕರೆಕ್ಟ್ ಐತೆ ಅನ್ನೋದ ನಾವು ಚೆಕ್ ಮಾಡೋಣ್ರಿ. ಈಗ ರೀ ಇದರಿಂದ ಒಂದೊಂದು ಟೆಸ್ಟ್ ಪೇಪರ್ ಹರ್ಕೊಂಡ ಚೆಕ್ ಮಾಡೋಣ್ರಿ, ಯಾವ್ಯಾವ ಕಲರ್ ಏನೇನು ಬರ್ತೈತಿ ಅಂತ. ಈಗ ಒಂದ್ರಾಗ ಹಾಕೊಂಡ್ರಿ, ಇದು ಏನು ಕಲರ್ ಚೇಂಜಸ್ ಆಯ್ತು ನೋಡೋಣ್ರಿ. ಭಾಳೊತ್ತೇನು ಹಿಡಿದಿಲ್ರಿ, ಇದ ಹಾಕಿ ತೆಗದ ಕ್ಲಿಯರ್ ಇದು ಮಾಡಿಕೊಂಡ ಕಲರ್ ಚೇಂಜಸ್ ಆಗತೈತ್ರಿ. ಈ ಕಲರ್ ಚೇಂಜ್ ಆದ ಬಳಿಕ ನಾವ ಈ ಕಲರ್ ಚೆಕ್ ಮಾಡೋಣ್ರಿ. ಆಯ್ತು ರೈತ ಬಾಂಧವ್ರೆ, ಈಗಂತೂ ಈ ಕಲರ್ ಇತ್ತು, ಕಲರ್ ಚೇಂಜ್ ಆಗಾಗತ್ತದ ಈಗ. ಆದ್ರ ನೀರಾಗ ಹಾಕೇನ್ರಿ ನಾನು ಕ್ಲಿಯರ್ ಚೆಕ್ ಮಾಡಿ ತೋರಿಸ್ತೇನ್ರಿ ನಿಮ್ಗೆ ಯಾವ ಕಲರ್ಗೆ ಸೆಟ್ ಆಗತೈತೆ. ಈಗ ನೋಡ್ರಿ, ಕಲರ್ ಅಂತೂ ಚೇಂಜ್ ಆತು. ಹಳದಿ ಕಲರ್ ಇದ್ದಿದ್ದ ಯಾವ ಕಲರ್ಗೆ ಬಂದೈತಿ? ಹಾ, ಈಗ ಎಂಟನೇ ಕಲರ್ಗೆ ಸೆಟ್ ಆತ್ರಿ ಸಾಹೇಬ್ರ. ನಮಗ್ ಬೇಕಾದದ್ದೇನ ಆರು ಬೇಕಾಗಿತ್ತು, ಆದ್ರೆ ಎಂಟನೇ ಕಲರ್ಗೆ ಸೆಟ್ ಆಗೈತಿ. ಒಂದಾತ್ರಿ. ಇನ್ನೊಂದು ಹರ್ಕೋತನ್ರಿ, ಇನ್ನೊಂದು ಹರಿನು ಇನ್ನೊಂದು ಚೆಕ್ ಮಾಡೋನು. ಆಯ್ತು ರೈತ ಬಂದವ್ರೆ, ಇದು ಎರಡನೇದಕ್ಕೆ ಹಾಕೋನು, ಎರಡನೇದು ಎಷ್ಟು ಬರ್ತೈತೆ ಅನ್ನೋದು ನೋಡೋಣ್ರಿ.
ಒಂದ ಹೊಲ್ದಾಗಿನ ಮಣ್ಣ ಎಲ್ಲ ಹಂಗೆ ಇರಬೇಕು, ಇಲ್ಲ ಹೆಚ್ಚು ಚೇಂಜಸ್ ಆಗಬೇಕು. ಇದು ಕಲರ್ ಚೇಂಜ್ ಆಗಾಕತ್ತ ರೈತ ಬಾಂಧವ್ರೆ. ಇದು ಯಾವ ಕಲರ್ಗೆ ಸೆಟ್ಟಿಂಗ್ ಆಗತೈತಿ ನೋಡೋಣ್ರಿ. ಈ ರೀತಿ ಕಲರ್ ಚೇಂಜ್ ಆಗ್ತಾವ್ರಿ. ಎಷ್ಟು ಹದಿನಾಲ್ಕು ಕಲರ್ ತಕ ಇವು ಕಲರ್ ಚೇಂಜ್ ಆಗ್ತಾ ಇರ್ತಾವ ಆಗ್ತಾ ಇರ್ತಾವ. ಇದು ಸೇಮ್ ಕಲರ್ ಎಂಟನೇದಕ್ಕೆ ಸೆಟ್ ಆತ ರೈತ ಬಾಂಧವ್ರೆ. ಅರ್ಥಾತ್ ನಮ್ಮ ಹೊಲಾಗಿನ ಮಣ್ಣಿನ ಫಲವತ್ತತೆ ಸರಿಯಾಗಿಲ್ಲ. ಇನ್ನೊಂದು ಐತ್ರಿ, ಈಗ ಎರಡು ಅದು, ಈಗ ಮೂರನೇ ತೋರಿಸ್ತೇನೆ ನಿಮಗ. ಮೂರನೇ ದರ ಡುಬಾಸಿ ಮೂರನೇ ದರ ಏನಾಗತೈತಿ ಅನ್ನೋದ ನೋಡೋಣ್ರಿ. ನಮ್ಮ ಮಣ್ಣ ಫಲವತ್ತತೆ ಇಲ್ಲ, ಈಗ ಹೆಚ್ಚಿಗೆ ಆಗೈತಿ. ನಮ್ಮ ಮಣ್ಣಿನ ರಸಸಾರ ಜವಳ ಜಮೀನ್ ಐತಿ, ಕರ್ಲ ಜಮೀನ್ ಐತಿ. ಸೇಮ್ ಎಂಟಕ್ಕೆ ನೋಡ್ರಿ ರೈತ ಬಾಂಧವ್ರಿ. ಆಯ್ತ್ರಿ, ಸೇಮ್ ಎಂಟ, ಇದು ಎಂಟ ರೀ, ಇದು ಎಂಟ, ಇದು ಎಂಟ, ಇದು ಎಂಟ. ಇದು ಏನಾಗತೈತಿ ನೋಡೋಣ್ರಿ. ನಾಲ್ಕನೇದ ನಾಲ್ಕನೇದು ಕ್ಲಿಯರ್ ಆಗಿ ನೋಡ್ರಿ. ಈಗ ಐದು ಜಾಗದಾಗಿಂದ ಮಣ್ಣು ತಕ್ಕೊಂಡಿನ ನಾನು. ಈಗ ನಾಲ್ಕನೇದು ಏನೇನು ತೋರಿಸ್ತೈತೆ ಅನ್ನೋದು ನಾವು ನೋಡೋಣ ರೈತ ಬಾಂಧವ್ರಿ. ಇದು ಯಾವ ಕಲರಿಗೆ ಸೆಟ್ ಆಗಿ ಚೇಂಜ್ ಆಗತೈತೆ ಅನ್ನೋದು ಕ್ಲಿಯರ್ ನೋಡೋಣ್ರಿ ರೈತ ಬಾಂಧವ್ರಿ. ಈಗಂತೂ ಇತರ ಕಲರ್ ನೋಡೋಣ, ಚೆಕ್ಕಿಂಗ್ ಮಾಡಿ. ಇದು ಕೂಡ ಎಂಟಕ್ಕ ಕ್ಲಿಯರ್ ಆಗತದ ರೈತ ಬಾಂಧವ್ರಿ. ಆಯ್ತ್ರಿ, ಇದು ಎಂಟ ಐತ್ರಿ. ನಂಬದ ಈಗ ಸಿಕ್ಸ್ ಪಾಯಿಂಟ್ ಫೈವ್ ದಿಂದ ಹಿಡ್ಕೊಂಡ ಏಳರೊಳಗ ನಮ್ಮ ಮಣ್ಣಿನ ರಸಸಾರ ಇಲ್ರಿ. ಇದು ಐದನೇದು ನೋಡ್ರಿ, ಐದನೇ ತೋರಿಸ್ತೀನಿ ನಿಮಗ. ಐದನೇದು ಕಲರ್ ಚೇಂಜಸ್ ಆಗ್ತೈತಿ, ಯಾವ ಕಲರ್ ಆಗ್ತೈತಿ ಅಂತ ನೋಡೋಣ್ರಿ. ಇಲ್ಲಿ ನೋಡ್ರಿ, ಕ್ಲಿಯರ್ ಆಗಿ ನೋಡ್ಕೊಳ್ರಿ, ಕಟ್ ಮಾಡಬೇಡ್ರಿ. ನಿಮಗೆ ಕ್ಲಿಯರ್ ಆಗಿ ತೋರ್ಸಾಕ ಹಾಗೆ ಒಂದು ಜಮೀನದಾಗ ಅಂದ್ರೆ ಒಂದ್ ಎಕರೆ ಜಮೀನದಾಗಿಂದ ಐದು ಜಾಗದಾಗಿಂದ ಮಣ್ಣು ತಂದು ಚೆಕ್ ಮಾಡತ್ತನ್ ರೈತ ಬಾಂಧವ್ರೆ. ಇದು ಕೂಡ ಎಂಟನೇ ಪಾಯಿಂಟ್ ಹೊಡೆ ಆಗತತ್ರಿ. ಆಯ್ತ್ರಿ, ಈಗ ಕಲರ್ ಯಾವುದೂ ಚೇಂಜ್ ಆಗಿಲ್ಲ, ಹಳದಿ ಕಲರ್ ಬಂದಿಲ್ಲ, ಯಾವ ಕಲರ್ ಬಂದಿಲ್ಲ, ಸೀದಾ ಎಂಟನೇ ಕಲರ್, ಎಂಟನೇ ಕಲರ್ಕ ಕ್ಲಿಯರ್ ಶಟ್ ಆತರ ರೈತ ಬಾಂಧವ್ರೆ. ಆಯ್ತ್ರಿ, ನಮಗ ಬೇಕಾದದ್ದು ಏನು ಬೇಕಾಗಿತ್ರಿ? ಸಿಕ್ಸ್ ಪಾಯಿಂಟ್ ಫೈವ್ ಇಂದ ಹಿಡ್ಕೊಂಡ ಏಳರ ತನಕ, ಅಂದ್ರೆ ಆರಿಂದ ಏಳರ ಒಳಗ ನಮಗ ಕಲರ್ ಬರ್ಬೇಕ್ರಿ. ಅಂದ್ರ ಇದು ಹಳದಿ ಕಲರ್, ಸ್ವಲ್ಪ ಈ ಕಲರ್ ಹಿಂಗಾಗಿ ಬರಬೇಕಾಗಿತ್ತು. ಆದ್ರೆ ನಮ್ಮದ ಎಂಟನೇ ಕಲರ್ಕ ಶಟ್ ಆಗೈತ್ರಿ. ಇಲ್ಲಿ ನೋಡ್ರಿ ರೈತ ಬಾಂಧವ್ರೆ, ನನ್ನ ಹೊಲದ್ ಯಾಕೋ ನನಗ ಅಂಜಿಕ್ ಹತ್ತಿತ್ತು. ಒಂದೊಂದ್ ತೊಂದ್ರೆ ಸರಿಯಾಗಿ ಬೆಳೆದೈತಿ, ಒಂದೊಂದ್ ತೊಂದ್ರೆ ಸರಿಯಾಗಿ ಬೆಳೆದಿಲ್ಲ. ಅದಕ್ಕ ಐದು ಜಾಗದಿಂದ ಮಣ್ಣು ತಂದ ನಾ ಇದ್ರ ಎರಡ್ನೂರು ರೂಪಾಯಿ ಕಿಟ್ಟ ಪೇಪರ್ ತಂದ ಚೆಕಿಂಗ್ ಮಾಡಿ ನಂದು ಆತು, ನಮ್ಮ ರೈತ ಬಾಂಧವ್ರಿಗೆ ತಿಳಿಸ್ದಂಗೂ ಆತು ಅಂತ ಇದನ್ನ ತಂದನ್ರಿ. ಈಗ ನನ್ನ ಹೊಲದಾಗಿನ ಮಣ್ಣಿನ ಫಲವತ್ತತೆ ಎಕರೆದಾಗಿಲ್ರಿ, ಏಳರ ಮ್ಯಾಲ ಪರ್ಸೆಂಟೇಜ್ ಹೊಂಟೈತಿ. ನನ್ನ ಮಣ್ಣಿನ ರಸಸಾರ ಅಂದ್ರ ನನ್ನ ಹೊಲದಾಗಿನ ಮಣ್ಣಿನ ಹೊಟ್ಟಿ ಕೆಟ್ಟತ್ರಿ, ಸರಿಯಾಗಿ ಪಚನ ಕ್ರಿಯೆ ಇಲ್ರಿ. ಅದು ಪಚನ ಆಗುವಂತ ಕ್ರಿಯೆ ಮಾಡ್ಕೋದಿಲ್ಲ. ನಾವು ಹಾಕಿದಂತ ರಾಸಾಯನಿಕ ಗೊಬ್ಬರ ಆಗಲಿ, ನಾವು ಸಾವಯವ ಗೊಬ್ಬರ ಆಗಲಿ ನಾವು ಮನಿ ಮಿಕ್ಸ್ ಮಾಡಿ ನಾವು ನೀರು ಬಿಟ್ಟಾಗ ನಮ್ಮ ಮಣ್ಣ ಸರಿಯಾಗಿ ಪಚನ ಕ್ರಿಯೆ ಮಾಡ್ಕೋದಿಲ್ಲ. ಪಚನ ಶಕ್ತಿಯಿಂದ ಆಗಿ ಕೊಡುವಂಥ ಬೆಳೆಗೆ ಸರಿಯಾಗಿ ಕೊಡೋದಿಲ್ಲ. ಅದಕ್ಕೆ ನಮ್ಮದು ಇಳುವರಿ ಬರಾಕತ್ತಿಲ್ಲ. ನಾವು ಕೊಟ್ಟಂಥದ್ದೆಲ್ಲ ತಂದು ಹಾಕ್ತೇವು, ಅದ್ರ ಯಾವ್ದು ಪಚನ ಆಗತೈತಿ ಯಾವ್ದು ಪಚನ ಆಗೋದಿಲ್ಲ ಅನ್ನೋದ ಗೊತ್ತಾಗಬೇಕಾರ ಈ ರೀತಿ ಯೂನಿವರ್ಸಲ್ ಟೆಸ್ಟ್ ಪೇಪರ್ ತರಬೇಕು, ನಾವು ಚೆಕಿಂಗ್ ಮಾಡಬೇಕು, ಮಣ್ಣಿನ ಪಿ ಎಚ್ ಚೆಕ್ ಮಾಡಬೇಕು. ಅಂದಾಗ ಗೊತ್ತಾಗೋದ ನಮ್ಮ ಮಣ್ಣಾಗ ಎಷ್ಟು ತಾಕತ್ತೈತಿ, ನಾವು ಏನು ಮಾಡ್ಕೋಬೇಕು ಅನ್ನೋದು. ರೈತ ಬಾಂಧವ್ರು ಇದೆಲ್ಲ ನೋಡ್ರಿ ನೀವು. ಇನ್ನು ನಾವು ಇದಕ್ಕೆ ಏನು ಹಾಕಬೇಕು, ಏನು ಹಾಕಿದ್ರೆ ನಮ್ಮ ಜವಳ ಜಮೀನ್, ಏನು ಹಾಕಿದ್ರೆ ನಮ್ಮ ಕರ್ಲ ಜಮೀನು ಸರಿ ಹೊಂದತೈತಿ, ನಾವು ಹಾಕಿದಂಥ ಬೆಳೆಗೆ ನಾವು ಏನು ಗೊಬ್ಬರ ಹಾಕಬೇಕು ಅನ್ನೋದ ಈ ಏಳು ಪಾಯಿಂಟ್ ಮೇಲೆ ಹೋಗೈತಿಲ್ಲೋ ನಿಮಗೆ ನಾ ಹೇಳ್ಕೊಡ್ತೇನೆ ರೀ. ಮತ್ತು ಏಳು ಪಾಯಿಂಟ್ಗಿಂತ ಒಳಗೆ ಇದ್ರೆ ಏನು ಮಾಡೋದು ಬೇಕಾಗಿಲ್ಲ ರೀ. ಆರು ಪಾಯಿಂಟ್ ಒಳಗಿದ್ರೆ ನಾವು ಏನು ಮಾಡಬೇಕಾಗಿಲ್ಲ. ಸರಿಯಾಗಿ ಎಷ್ಟು ಹಾಕಬೇಕು ಅಷ್ಟೇ ಗೊಬ್ಬರ ಹಾಕಿದ್ರೆ ನಮ್ಮ ಹೊಲ ಚಂದ ಬೆಳೆದು ಕೊಡ್ತೈತ್ರಿ. ಇಲ್ಲಿ ನೋಡ್ರಿ ರೈತ ಬಾಂಧವ್ರಿ, ಈಗಂತೂ ನಮಗೆ ಎಂಟು ಬಂದೈತಿ, ಅಂದ್ರೆ ಏಳರ ಮ್ಯಾಲ ಹೋಗೈತಿ. ಏಳರ ಮ್ಯಾಲ ಹೋದ್ರೆ ನಾವು ಏನು ಗೊಬ್ಬರ ಮಾಡ್ಕೋಬೇಕು, ನಾವು ಆರು ತೆಳಗ ಬಂದ್ರೆ ಏನು ಗೊಬ್ಬರ ಮಾಡ್ಕೋಬೇಕು ಅನ್ನೋದ ಮುಂದಿನ ವಿಡಿಯೋದಾಗ ಪಾರ್ಟ್ ಟೂದಾಗ ಹೇಳ್ಕೊಡ್ತೇನ್ರಿ. ಯಾಕಂದ್ರೆ ಈ ವಿಡಿಯೋ ದೊಡ್ಡದಾಗ್ತೈತಿ, ಭಾಳ ದೊಡ್ಡದಾಗ್ತದ, ನಿಮಗೂ ನೋಡಕ್ ಆಗುದಿಲ್ಲ. ಎರಡನೇ ಬಾಗಿನಾಗ ಏಳರ ಮ್ಯಾಲ ಹೋದ್ರೆ ಏನ್ ಗೊಬ್ಬರ ಮಾಡಬೇಕು, ಆರರ ತೆಳಗ ಬಂದ್ರೆ ಏನು ಗೊಬ್ಬರ ಮಾಡಬೇಕು ಅನ್ನೋದ ಎರಡನೇ ಭಾಗನ್ಯಾಗ ಕ್ಲಿಯರ್ ಹೇಳ್ಕೊಡ್ತೇನೆ ರೈತ ಬಾಂಧವ್ರಿ. ಇಲ್ಲಿ ತನಕ ನೀವು ನೋಡ್ಕೊಂಡ್ರಿ. ಈ ಟೆಸ್ಟ್ ಯೂನಿವರ್ಸಲ್ ಪೇಪರ್ ಎಲ್ಲಿ ಸಿಗತೈತಿ, ಅಮೆಜಾನ್ದಾಗ ತರ್ಸೇನ್ರಿ. ನಾನು ನಾ ಈ ಥರ ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತನು. ಈ ಲಿಂಕ್ ಓಪನ್ ಮಾಡಿದ್ರೆ ಕ್ಲಿಯರ್ ಆಗಿ ನೀವು ತೊಗೊಂಡು ಬರ್ಬೋದು, ನಿಮ್ಮ ಮಣ್ಣಿನ ಪರೀಕ್ಷೆ ಮಾಡಬಹುದು. ಮುಂದೆ ನಾವು ಆರರ ತೆಳಗೆ ಹೋದ್ರೆ ಏಳರ ಮ್ಯಾಲ ಹೋದ್ರೆ ಏನು ಗೊಬ್ಬರ ಮಾಡಬೇಕು, ನಮ್ಮ ಹೊಲ ಹೆಂಗೆ ಫಲವತ್ತತೆ ಮಾಡ್ಕೋಬೇಕು ಅನ್ನೋದ ಎರಡನೇ ಭಾಗದಾಗ ಹೇಳ್ಕೊಡ್ತೇನಂತ ಈ ವಿಡಿಯೋ ಮುಗಿಸ್ತೇನೆ ರೈತ ಬಾಂಧವ. ಲೈಕ್ ಆಗಿತ್ತು ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾಲಿ ವಿಲೇಜ್ ಲೈಫ್ ಹಿಂಗೆ ನೋಡ್ಕೋತೀರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ. ಮುಂದಿನ ವಿಡಿಯೋದಾಗ ಎರಡನೇ ಭಾಗದಾಗ ಭೇಟಿ ಆಗುಣ್ರಿ. ಅಲ್ಲಿಸ್ತಕ ಹೋಗಿ ಬಂದ್ರಿ ರೈತ ಬಂದವ್ರೆ. ಜೈ ಹಿಂದ್.